ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂತ ತಮ್ಲೈನ್ ನೋಡಿನೇ ಗೊತ್ತಾಗಿರುತ್ತೆ. ಸೊ ಹೇಳಿದೆ, ಆರ್ ಪಿ ಎಫಲ್ಲಿ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗೆ ಅಪ್ಲಿಕೇಶನ್ ಕಾಲ್ ಆಗಿದೆ ಅಂತ. ಸೊ ಯಾರಾದರೂ ಅಪ್ಲಿಕೇಶನ್ ಹಾಕ್ ಹಾಕಬೇಕಾದ್ರೆ ನಿಮ್ಮ ಫೋಟೋ ಮತ್ತು signature ಯಾವ ಥರ ಇರಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಡಿಫ್ರೆಂಟಾಗಿದೆ. ಸೊ ನೀವು ಇಷ್ಟು ದಿನ ಹಾಕಿರೋ ಅಪ್ಲಿಕೇಶನ್ಸ್ಗೂ ಈ ಅಪ್ಲಿಕೇಶನ್ಗೂ, ಸೊ ಅದೇನಂತ ತಿಳ್ಕೊಳ್ಳೋಣ ಬನ್ನಿ. ನೀವು ಫೋಟೋ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಫೋಟೋ ಬ್ಯಾಕ್ಗ್ರೌಂಡು ವೈಟ್ ಕಲರಲ್ಲೇ ಇರಬೇಕು. ವೈಟ್ ಕಲರ್ ಬಿಟ್ಟು ಬೇರೆ ಯಾವ ಕಲರ್ ಇದ್ದರೂ ಅದು ಅಪ್ಲೋಡ್ ಆಗಲ್ಲ. ಮತ್ತು ವಿತಿನ್ ಸಿಕ್ಸ್ ಮಂತ್ಸಲ್ಲೇ ಆ ಫೋಟೋ ತೆಗ್ದಿರೋದಾಗಿರಬೇಕು. ಮತ್ತು size three twenty into two forty ಪಿಕ್ಸೆಲಲ್ಲೇ ಇರಬೇಕು. ಸೊ ಇದು ಬಿಟ್ಟು ಬೇರೆ ಯಾವುದ್ರಲ್ಲೇ ಇದ್ದರೂ ಅದು ಅಪ್ಲೋಡ್ ಆಗಲ್ಲ. ಮತ್ತು photograph taken using mobile and selfies ಇವೆಲ್ಲ ರಿ ಅಪ್ಲಿಕೇಶನ್ನು ರಿಜೆಕ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನೀವು ಅದಕ್ಕೆ ಫೋಟೋಶಾಪ್ಗೆ ಹೋಗಿ ಫೋಟೋನ ಪಾಸ್ಪೋರ್ಟ್ ಸೈಜಲ್ಲಿ ವಿತ್ ವೈಟ್ ಬ್ಯಾಕ್ಗ್ರೌಂಡ್ ಹಾಕಿನೇ ಫೋಟೋ ತೆಗಿಸ್ಬೇಕಾಗುತ್ತೆ. ಇಲ್ಲಾಂದರೆ ಅಪ್ಲಿಕೇಶನ್ ನೋಡಿ ಅಲ್ಲೇ ಅವರೇ ಕೊಟ್ಟಿದ್ದಾರೆ, ಅವ್ರು ಹೇಳಿರೋ ಸ್ಟ್ಯಾಂಡರ್ಡಲ್ಲಿ ಫೋಟೋ ಇಲ್ಲಾಂದರೆ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡ್ತೀವಿ ಅಂತ. ಸೊ ಅದಕ್ಕೋಸ್ಕರ ಯಾ ಇನ್ನೂ ಯಾರಾದರೂ ಫೋಟೋ ತೆಗ್ಸಿಲ್ಲ ಅಂದರೆ ದಯವಿಟ್ಟು ನೀವು ವೈಟ್ ಬ್ಯಾಕ್ಗ್ರೌಂಡಲ್ಲೇ ಫೋಟೋ ತೆಗ್ಸಿ. ಇಲ್ಲಾಂದರೆ ಮತ್ತೆ ನೀವು ಮತ್ತೆ ಹೋಗಿ ಮತ್ತೆ ಫೋಟೋ ತೆಗಿಸ್ಬೇಕಾಗುತ್ತೆ. ಮತ್ತು signature ಅಷ್ಟೇ ಸೆವೆಂಟಿ ಕೆ ಬಿ ಒಳಗಡೆನೇ ಇರಬೇಕು. ಅದು ಸೈ ಸೈಜ್ ಬಂದು fifty M M into twenty M M ಅಲ್ಲೇ ಇರಬೇಕು. ಸೊ ಇದು ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸೊ ಇನ್ನು ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಬೇಗ ಹಾಕಿ. ಸೊ ಈ ಸ್ಟ್ಯಾಂಡರ್ಡಲ್ಲಿ ನಿಮ್ಮ ಫೋಟೋ ಮತ್ತು signature ಇರಲಿ. ಮತ್ತು ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ಸೈಜು ಕಡಿಮೆ ಮಾಡಬೇಕು ಅಂದರೆ ಮೊಬೈಲಲ್ಲೇ ಕಡಿಮೆ ಮಾಡ್ಬೋದು, ಅದಕ್ಕೊಂದು ಆ್ಯಪ್ ಇದೆ. ಸೊ ಆ ವಿಡಿಯೋ ಬೇಕಂದ್ರೂ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ video. Thank you for watching.